Audio Jungle.
Kanakapura Bamul ಅಧ್ಯಕ್ಷರಾದ ಮೇಲೆ ಡಿ ಕೆ ಸುರೇಶ್ ರವರು ಹಲವಾರು ಬದಲಾವಣೆಗಳನ್ನು ತರುವ ಮೂಲಕ ಎಲ್ಲ ಸಹಕಾರ ಸಂಘಗಳು ಲಾಭದತ್ತ ಮುನ್ನಡೆಯಲು ಚಿಂತನೆ ಮಾಡಿದ್ದಾರೆ ಎಂದು ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷರಾದ ಎಚ್ ಪಿ ರಾಜ್ಕುಮಾರ್ ಹೇಳಿದ್ದಾರೆ. ನಗರದ ವಿವೇಕಾನಂದ ನಗರ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಮುಂದಿನ ದಿನಗಳಲ್ಲಿ ಪಶು ಆಹಾರ ಸೇರಿದಂತೆ ಎಲ್ಲ ಸಹಕಾರ ಸಂಘಗಳಿಗೆ ಸೋಲಾರ್ ಅಳವಡಿಕೆ, ಮೆಗಾ ಡೈರಿಯಲ್ಲಿ ವಿವಿಧ ಉತ್ಪನ್ನಗಳನ್ನು ತಯಾರಿಕೆಯ ಜೊತೆಗೆ ನಂದಿನಿ ಉತ್ಪನ್ನಗಳಿಗೆ ಮಾರುಕಟ್ಟೆಯ ವಿಸ್ತರಣೆಯನ್ನು ಮಾಡುವ ಮೂಲಕ ರೈತ ಬಾಂಧವರಿಗೆ ಮತ್ತಷ್ಟು ಹಾಲಿನ ದರವನ್ನು ಹೆಚ್ಚಿಸುವ ಚಿಂತನೆಯಲ್ಲಿ ಇದ್ದಾರೆ ಎಂದು ಹೇಳಿದರು. ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಕನಕಪುರ ಶಿಬಿರ ಕಚೇರಿಯ ಉಪ ವ್ಯವಸ್ಥಾಪಕರಾದ ಡಾಕ್ಟರ್ ಟಿ ಸಿ ಪ್ರಕಾಶ್ ರವರು ಮಾತನಾಡಿ, ರೈತ ಬಾಂಧವರು ತಮ್ಮ ರಾಸುಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡುವುದರಿಂದ ಹೆಚ್ಚು ಗುಣಮಟ್ಟದ ಹಾಲನ್ನು ಸಂಘಕ್ಕೆ ನೀಡುವ ಮೂಲಕ ಲಾಭವನ್ನು ಗಳಿಸಬಹುದಾಗಿದೆ ಎಂದು ಹೇಳಿದರು. ಬಿಡಿಸಿಸಿ ಬ್ಯಾಂಕಿನಿಂದ ರೈತ ಬಾಂಧವರಿಗೆ ಶೇಕಡ ಮೂರರ ಬಡ್ಡಿ ದರದಲ್ಲಿ ಸಿಗುವ ಸಾಲ ಸೌಲಭ್ಯದ ಬಗ್ಗೆ ಆನಂದ್ರವರು ತಿಳಿಸಿಕೊಟ್ಟರು. ವಿವೇಕಾನಂದ ನಗರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಬಂಡಿ ಕೆ ವಿ ನಾಗರಾಜುರವರು ಮಾತನಾಡಿ, ನಮ್ಮ ಸಂಘವು ಎಲ್ಲ ನಿರ್ದೇಶಕರ ಹಾಗೂ ಹಾಲು ಉತ್ಪಾದಕರ ಸಹಕಾರದಿಂದ ಲಾಭದತ್ತ ಪ್ರತಿ ವರ್ಷ ಮುನ್ನಡೆಯುತ್ತಾ ಬಂದಿದೆ. ಅದೇ ರೀತಿ ಈ ವರ್ಷವೂ ಕೂಡ ಲಾಭಾಂಶವನ್ನು ಗಳಿಸಿದ್ದು, ಪ್ರಸಕ್ತ ಸಾಲಿನಲ್ಲಿ ಬೋನಸ್ ಅನ್ನು ವಿತರಿಸಲಾಗುತ್ತಿದೆ ಎಂದು ತಿಳಿಸಿದರು. ಇದೇ ವೇಳೆ ಎಸ್ ಇದೇ ವೇಳೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉಷಾ ಶಶಾಂಕ್ ಮತ್ತು ದ್ವಿತೀಯ ಪ ಪಿ ಯು ಸಿ ಪರೀಕ್ಷೆಯಲ್ಲಿ ಶ್ರೀವಂತ್ ಶೆಟ್ಟಿ, ಸಹನಾ, ಕೆ ಎಂ ಚಂದನ್ ಅತಿ ಹೆಚ್ಚು ಅಂಕ ಗಳಿಸಿದ್ದು, ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷರಾದ ಎಚ್ ಪಿ ರಾಜ್ಕುಮಾರ್, ಕನಕಪುರ ಶಿಬಿರ ಕಚೇರಿಯ ಉಪವ್ಯವಸ್ಥಾಪಕರಾದ ಡಾಕ್ಟರ್ ಟಿ ಸಿ ಪ್ರಕಾಶ್, ವಿಸ್ತರಣಾಧಿಕಾರಿ ಫರ್ಹಾನ್ ಬಿ ಜಬೀನ್ ರವರನ್ನು ಸಂಘದ ಉಪಾಧ್ಯಕ್ಷರಾದ ರಮಾಮಣಿ, ನಿರ್ದೇಶಕರಾದ K Ramesh, Krishnappa, K Kumar, K S Raju, Ravi, Sunil S, Siddegowda K K, Murthy M H, Shrimati Chandramma, Shrimati ಲಕ್ಷ್ಮೀರವರುಗಳು ಅಧ್ಯಕ್ಷರಾದ ಬಂಡಿ ನಾಗರಾಜುರವರ ಅಧ್ಯಕ್ಷತೆಯಲ್ಲಿ ಸನ್ಮಾನಿಸಿದರು. ಮುಖ್ಯ ಕಾರ್ಯನಿರ್ವಾಹಕರಾದ ಆರ್ ಪ್ರೇಮ ವಾರ್ಷಿಕ ವರದಿಯನ್ನು ಓದುವುದರ ಜೊತೆಗೆ ಕಾರ್ಯಕ್ರಮದ ನಿರೂಪಣೆಯನ್ನು ನೆರವೇರಿಸಿದರು. ಉಪಾಧ್ಯಕ್ಷರಾದ ರಮಾಮಣಿ ಎಲ್ಲರನ್ನೂ ವಾರ್ಷಿಕ ಮಹಾಸಭೆಗೆ ಸ್ವಾಗತಿಸಿ ವಂದನೆ ಹೇಳಿದರು. ಹಾಲು ಪರೀಕ್ಷಕ ಕೆ ಶಂಕರಯ್ಯ, ಸಹಾಯಕ ಕೆ ಆರ್ ಮಧು, ಶುಚಿಗಾರ ಭಾಗ್ಯಲಕ್ಷ್ಮಿ, ಸಂಘದ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕ್ಯಾಲೆಂಡರ್ ಬೇಡವಾ? ಟೂರು ಬೇಡವಾ?
ಬೇಡ.
ಅದ್ರಿಂದ ಯಾರು ಏನು ಕೊಡ್ಸಲ್ಲ. ನೀವ್ ಹೇಳ್ತಾರೆ ಫೀಸ್ ಕೊಡ್ಸಿ ಅಂತ, ಅದ್ ಕ್ಯಾನ್ಸಲ್ ಆಯ್ತದ, ಲಾಭ ನಿಮ್ಗೆ ಬರ್ತದೆ. ಅದರಿಂದ ಒಂದ್ ಮೂಟೆ ಫೀಸ್ ಕೊಟ್ಟಿ ಅಂತ ಹೇಳಿದ್ರಲ್ಲ, ಅದ್ ಕೊಡಲ್ಲ, ಬೋನಸ್ ಕೊಡ್ತೀವಿ ಅಷ್ಟೇ.
ಬೋನಸ್ ಕೊಡ್ತೀವಿ.
ಟೂರು ಕ್ಯಾನ್ಸಲ್, ಕ್ಯಾಲೆಂಡರ್ ಕ್ಯಾನ್ಸಲ್ ಅಪ್ಪ, ಕೇಳಿಸ್ಕೊಳ್ಳಿ. ಆಮೇಲೆ ಈ ಜನವರಿಗೆ ನಾವು ಕ್ಯಾಲೆಂಡರ್ನು ಕೊಡಲ್ಲ. ಜನವರಿಗೆ ನಾವು ಟೂರ್ ಹೋಯ್ತಾ ಇದ್ದ ಮೂವತ್ತರಿಂದ ಮೂವತ್ತೈದು ಸಾವಿರ ಖರ್ಚಾಯ್ತಾ ಇತ್ತು. ಎರಡು ಕ್ಯಾನ್ಸಲ್, ಅದೇ ನಿಮ್ಗೆ ಲಾಭ ಬರ್ತದೆ.
ಅದೇ ದುಡ್ಡು ಇನ್ನೊಂದ್ಸಲ ಆಯ್ತು.
ಅಷ್ಟೇ ಅಷ್ಟೇ. ಅದರಿಂದ ಪೀಡ್ಸ್ ಕೊಡಿ, ಹತ್ತು ಕೊಡಿ ಅಂದ್ರೆ ಏನು ಕೊಡಿಕ್ಕಾಗಲ್ಲ.
ಬೇಡ, ಅದೇ ಬ- ನಮ್ಗೆ ಬರ್ಲಿ.
ಹಾ, ಸರಿಯಪ್ಪ. ಕಾಪಿ ಟೀ ಏನು ಹೆಚ್ಚಾಯ್ತಾ ನಿಮ್ಗೆ ಗೊತ್ತು, ನಾನೇನು ಹೇಳಲ್ಲ.
ಅದ್ ನನಗ್ ಗೊತ್ತು.
ಹಾ.
ಇದ್ರಲ್ಲಿ ಒಳಗಡೆ ಯಾರು ಕುಡಿದ್ರು ಅಂತ.
ಇನ್ಯಾಕೆ ಕೊಡ್ತಾರೆ ಮೀಟಿಂಗ್ ಮೀಟಿಂಗ್ ಅಲ್ಲಿ?
ಮೀಟಿಂಗ್ ಯಾರು ಬಂದಿರ್ತಾರೆ ಅವ್ರು ಕುಡ್ದಿರ್ತಾರೆ.
ಅದಕ್ಕೆ
ಇಲ್ವಲ್ಲ, ಅದು ಕೆಲ್ಸದ್ದು.
ಸಾವಿರದ ಎಂಟುನೂರ ಇಪ್ಪತ್ತು.
ಹಾ. ಒಂದು ವರ್ಷಕ್ಕೆ.
ವರ್ಷಕ್ಕೆ ಅಷ್ಟಾಗಿರೋದು.
ಅಲ್ಲಲ್ಲ.
ಏನ್ ಗೊತ್ತು?
ಮೀಟಿಂಗ್ಗೆ ನೀವು ಐದು ವರ್ಷ ಡೈರೆಕ್ಟ್ ಆಗಿದ್ರಿ. ಮೀಟಿಂಗ್ಗೆ ಒಂದ್ ಲೋಟ ಅಷ್ಟೇ ಕಾಫಿ, ಚೋಚೋ ಬಿಸ್ಕತ್ ಎಲ್ಲ ಕೊಡ್ತಾ ಇದ್ರು. ಆಮೇಲೆ ಒಂದ್ ಬಾಟ್ಲು ನೀರು, ಅವೆಲ್ಲ ಹಂಗೆ ಬಂದವೇನಪ್ಪ.
ಅದೇ.
ಕಾಸು ಕೊಡದೆ ಯಾವ
ಅವರು ಬೇಡ ಹಾಕಲ್ಲ ಅಂತಂದ್ರೆ ಹಸುಗಳು ಫಲ ನಿಲ್ಲಲ್ಲ, ಹಸುಗಳು ಹಾಲು ಗುಣಮಟ್ಟ ಬರಲ್ಲ.
ಅಂದ್ರೆ ಅವ್ರು ಹೇಳೋದು ಕಲ್ಗಕ್ಕೆ ಹಾಕ್ರೆ, ಇದಕ್ಕೆ ಹಾಕ್ತಾರೆ, ತಿಂಡಿ ಹಾಕ್ರೆ ತಿನ್ನಲ್ಲ, ಅದು ಸುಮ್ಮನೆ ವೇಸ್ಟ್ ಆಯ್ತದೆ. ನಲ್ವತ್ತು ರೂಪಾಯಿ ವೇಸ್ಟ್ ಅಂದ್ರೆ ನಲ್ವತ್ತು ರೂಪಾಯಿಗೆ ಒಂದು ಒಂದು ಕಾಲು ಲೀಟ್ರು ಮಾಡ್ಬೇಕು.
ಅಲ್ಲಲ್ಲ.
ಅಲ್ಲ, ನಿಮ್ಮ ಹತ್ರ ತಿನ್ನುತ್ತೆ, ಅವ್ರ ಹತ್ರ ತಿನ್ನಲ್ಲ ಅಂತ ಅರ್ಥನೇ ಇಲ್ಲ.
ಈಗ ನೋಡಿ,
ಸುಮ್ಮನೆ ತಗೊಂಡು ವೇಸ್ಟ್ ಮಾಡ್ತಾರಲ್ಲ ಸರ್ ಅದನ್ನ.
Waste ಮಾಡ್ಬಾರ್ದು.
ಸುಮ್ಮನೆ ನಲ್ವತ್ತು ರೂಪಾಯಿ ವೇಸ್ಟ್.
ಸ್ವಲ್ಪ ಸ್ವಲ್ಪನೇ ಹಾಕಿ ರೂಢಿ ಮಾಡ್ಬೇಕು.
ಯಾರೋ ಒಬ್- ಯಾರೋ ಒಬ್ಬೊಬ್ರು ವೇಸ್ಟ್ ಮಾಡ್ತಾರೆ. ನಾವೆಲ್ಲ ಹಾಕ್ತಾ ಇದೀವಿ. ಒಂದೇ ಸ್ವಲ್ಪ ದಿವಸ ಹಾಕಿರ್ಲಿಲ್ಲ ವಾಸನೆಗೆ, ಇವಾಗ
ಅದನ್ನ ಹಾಕೋದ್ರಿಂದ ಏನ್ ಅನುಕೂಲ ಅದೇ ಅನ್ನೋ ಬಗ್ಗೆ ನಾನೆಲ್ಲ ಹೇಳಿದೀನಿ.
ನಾನು ಗೊತ್ತು ಗೊತ್ತು.
ಮಾತಾಡ್ತೀನಿ. ಇದೆಲ್ಲ ಇದಾಗ್ಲಿದಾಗ ನಾನೇ ಎಲ್ಲ ಹೇಳ್ತೀನಿ.
ಕೊಡ್ತಾರೆ. ನಾವು ಕೊಡ್ಲೇಬೇಕಾದ್ರೆ ಎರಡು ಮೂಟೆಗೆ ಒಂದು.
ನೀವು ಕೊಡ್ತೀರಿ.
ಕೊಟ್ಟವ್ರೆ ಫೀಸ್ ಕೊಡಲ್ಲ.
ಸುಮ್ಮನೆ ವೇಸ್ಟ್ ಆಗಿ ತಿನ್ನಲ್ಲ ಅಂತ ಬಿಸಾಕ್ಬಿಡ್ತಾರೆ.
ಅಲ್ಲ, ತಿನ್ಲಿ ಅಂತಾನೆ ಬಾ ಕೇಳಿ ಸರ್. ಅದ್ ಕೊಡ್ದೆ ಫೀಸ್ ಕೊಡಲ್ಲ.
ಆಯ್ತಪ್ಪ ಈಗ.
ಈಗ ನೂರೈವತ್ತು ರೂಪಾಯಿ ತಗೋತಾರ ಸ್ವಾಮಿ.
ಆಯ್ತಪ್ಪ.
ಸ್ವಾಮಿ, ಪೀಡ್ಸಿ ನೂರೈವತ್ತು ತಗೋತಿರಲ್ಲ, ಅದ್ರ ಜೊತೆಲೆ ಅದ್ರದ್ದು ಕಾಸು ಇರ್ತದ ಇಲ್ಲ ಅದಕ್ಕೆ ಎಕ್ಸ್ಟ್ರಾ ಕೊಡ್ಬೇಕಾ?
ಸಾವಿರದ ಇನ್ನೂರ ಬಿಡಿ.
ಎಷ್ಟ?
ಸಾವಿರದ ಇನ್ನೂರ ನಲವತ್ತು ರೂಪಾಯಿ ಫೀಡ್ ಇದೆ.
ಹ್ಮ್
ನಲವತ್ತು ರೂಪಾಯಿ ಪಶು ಇದು ಖನಿಜ ಮಿಶ್ರಣ ಪೌಡ್ರು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ತಗೋತಾರೆ.
ಹ್ಮ್.
ಜೊತೆಗೆ ಏನಾದ್ರು ಗೋದಾರ್ ಶಕ್ತಿ ಅಂತ ಒಂದು ಕೊಡ್ತಾರೆ. ಎಂಟು ತಿಂಗಳು ಫಲ ಇರ್ತಾವಲ್ವಾ, ಎಂಟು ತಿಂಗಳು ಫಲದಿಂದ ಕರಾಕ್ ಮೂರು ತಿಂಗಳು ಕೊಡ್ಬೇಕಾಗಿದೆ. ಅದು ತೊಂಬತ್ತು ರೂಪಾಯಿ ರೇಟು.
ಹ್ಮ್ ಹ್ಮ್
ಅರ್ಥಾಯ್ತಾ? ಈಗ ಅದು ಕೊಟ್ರೆ ಸಾವಿರದ ಇನ್ನೂರ ನಲವತ್ತು ಪ್ಲಸ್ ತೊಂಬತ್ತು ರೂಪಾಯಿ ಇಟ್ಕೋತಾರೆ. ಇಲ್ಲ ಅಂದ್ರೆ ಇದು ಖನಿಜ ಮಿಶ್ರಣ ಕೊಟ್ಟಿದ್ರೆ ಆ, ಸಾವಿರದ ಇನ್ನೂರ ನಲವತ್ತು ಪ್ಲಸ್ ನಲವತ್ತು ಸಾವಿರದ ಇನ್ನೂರ ಎಂಬತ್ತಾಗುತ್ತೆ.
ಸರ್, ಅದು ಸಂಘದಿಂದ ಕೊಡೋ ಮಾಡಿ ಸರ್. ಇದು ಸರ್, ಸಂಘದಿಂದನೇ ಕೊಡುವ ಮಾಡಿ. ದುಡ್ಡು ಸಂಘದಿಂದಲೇ ಕಟಾವು ಮಾಡಿ. ಮೊದಲೆಲ್ಲ ಅದೇ ತರ ಕೊಡ್ತಿದ್ರು.
ಇಲ್ಲ ಇಲ್ಲ, ಅದು ಹೇಳ್ತಿ ಕೇಳಿದ್ರೆ ಕೆಲವು ಬದಲಾವಣೆಗಳು ಆಗಿ- ಆಗಿದೆ ಈಗ.
ಸರ್, ಇನ್ನೊಂದು ಸೆಕ್ರೆಟರಿ ಅವರು ಏನಾದ್ರು ಹಾಲಾಗುವಾಗ ಮಾತಾಡಿದ್ರೆ, ಕೇಳಿದ್ರೆ ಮಾಡಿದ್ರೆ ತುಂಬಾ ಭಯ ತೆಗಿತಾರೆ. ರೈತರು ತುಂಬಾ ತೊಂದರೆ ಆಯ್ತದೆ. ಸ್ವಲ್ಪ ಅದನ್ನ ಸ್ಟಾಪ್ ಮಾಡಿಸಿ.
ಏನಂತ ಹೇಳಪ್ಪ.
ಸರ್, ಹಾಲಾಗ ಹೋದ್ರೆ ಇದು ಏನೋ ಕೇಳುವಂಗಿಲ್ಲ, ಮಾಡುವಂಗಿಲ್ಲ, ಬಾಯಿ ತೆಗಿದ್ರೆ ನಾನು ಇರೋದೇ ಹೆಂಗೆ ಅಂತಾರೆ. ನಾನು ಮಾಡೋದು ಹೆಂಗೆ? ನಾವು ಯಾರು ಬಾಯಿ ಏನ್ ಮೊನ್ನೆನೂ
ಆಮೇಲೆ ಸರ್, ಒಂದು ಈ ಹಾಲು ಐದು ಆರು ಆರು ಏಳು ಬತ್ತಿದಾಗ ಏನು ಮಾತಾಡಿದ್ರು. ಈಗ ಎರಡು ಮೂರು ಎರಡು ನಾಲ್ಕು ಯಾಕೆ ಹೇಳೋಕಾಯ್ತಿರ್ಲಿಲ್ಲ?
ತೆಗಿತಾರೆ. ಸೆಕ್ರೆಟರಿ
ಹಾ, ನಾಲ್ಕು ಐದು ಬತ್ತಿದಾಗ ಹೇಳೋಕಾಯ್ತಿರ್ಲಿಲ್ಲ ಸರ್.
ಅಧ್ಯಕ್ಷರಿಗೆ ಹೇಳಿದ್ರೆ ಅಧ್ಯಕ್ಷರು ಸೆಕ್ರೆಟರಿ ಪರನೇ ಮಾತಾಡ್ತಾರೆ. ನಮ್ಮ ಬಗ್ಗೆ ಏನ್ ಮಾತಾಡೋದು? ನಮ್ಗೆ ತುಂಬಾ ಸಮಸ್ಯೆ.
ಅಲ್ಲ, ಅದನ್ನ ಅನುಸರಣೆ ಮಾಡ್ಬೇಕದ್ನ ಅಪ್ಪ ಬತ್ತಿತ್ತು. ಆಮೇಲೆ ಇನ್ನೊಂದು ಹತ್ರ ಹಾಲ ಇನ್ನೊಬ್ರದ್ದು ಹಾಲು ತಂದು ಅದಕ್ಕೆ ನಮ್ದು ಹಂಗೆ ಮಾಡ್ಬೇಕು.
ಬಾಯಿ ಹಿಡಿದು ಅಂತಾರೆ. ಸೊಸೈಟಿ ಹಾಲು ಕೊಡ್ತಾರೆ, ಸಾಧ್ಯನೇ ಇಲ್ಲ ನಾವು.
ಮಟ್ಟ ಕಡಿಮೆ ಬರ್ತಾ ಇದೆ.
ಇನ್ನೊಬ್ಬರು ಹಾಲು ತೆಗೆದು ಅದಕ್ಕೆ ಹಾಕಿ ಅವ್ರ ಮಾಡ್ತಾರೆ, ನಮ್ಗೆ ಯಾಕೆ ಮಾಡಿದ್ರು? ಯಾರು ಡೈರಿ ಕೆಲಸಗಾರರು, ಕಾರ್ಯದರ್ಶಿಗಳು ಅದನ್ನು ಮಾಡ್ಬೇಕು ಅವರು.
ಪೂಜಾರಪ್ಪ, ಏಟ್ ಬರ್ತದಲ್ವಾ?
ಹೇಳಿ. ಹೌದಣ್ಣ.
ಅದು ಮೂರ್ ಬರ್ಲೇಬೇಕು ಫ್ಯಾಟು. ಅದಕ್ಕೆ ಒಂದ್ ಐದ್ ನಿಮಿಷ ನಿಲ್ಸ್ಕೊಂಡಿದ್ದು ಫ್ಯಾಟ್ ಹಾಕ್ತಿವಿ. ಈ ಕುಮಾರ ಜಗಳ ಮಾಡ್ತಾರೆ ಇನ್ನಲ್ಲ, ಯಾಕೆ ಅಂದ್ರೆ ಕುಮಾರಂದು ಬೈಕ್ ಬರಲ್ಲ, ನೀರ್ ಬರಲ್ಲ. ಬೇಗ ಬಾಪ್ಪ, ಸೇಲಾರ ಮಾಡ್ತೀವಿ.
ಹಾಲು ಹಾಲು
ಬೇರೆ ಐದ್ ಬಂದಿರ ಜೊತೆ ಮಿಕ್ಸ್ ಮಾಡ್ತೀವಿ. ಕೊನೆಯಲ್ಲಿ ಬಂದ್ರೆ ಏನ್
ಯಾವುದೇ ಒಂದು ವಿಷಯಕ್ಕೂ ಸೆಕ್ರೆಟರಿ ತುಂಬಾ ಪ್ರಾಬ್ಲಮ್ ಇದೆ ಸರ್ ಇವಾಗ ನಮ್ಗೆ.
ಮನೇಲಿ ಬಂದ್ರೆ ಆಗಲ್ಲ.
ಹಾಲು ಹೊಡೆದ್ರು ಯಾರ್ ಕಡೆ?
ಆ ಬಾಯಿ ತುಂಬಾ ತೆಗಿತಾರೆ ರೋಡಲ್ಲಿ.
ಯಾ, ನಮ್ಮ ಫಲ ಬಿದ್ದೋಗವೆ. ಒಂದು ಮೂರ್ ಮೂರ್ ಲೀಟರ್ ಹಾಲು ಕೊಡ್ತದೆ. ಅದು ನೀನ್ ನಿಂತ್ಕೊಪ್ಪ ಅಂದ್ರೆ ಬೇಜಾರಾಗತ್ತೆ. ನಮ್ಮ ಐದು ಆರು ಬತ್ತಿದಾಗ ಯಾಕೆ ಕೇಳ್ತಿರ್ಲಿಲ್ಲ ಇವರು?
ಎರಡ್ ಸಾವಿರದ ಮುನ್ನೂರ ಅಧ್ಯಕ್ಷರಿಗೆ ಹೇಳಿದ್ರೆ ರೈತರಿಗೆ ಸಹಕರಿಸ್ಬೇಕನ್ರಿ, ಉ- ಉತ್ಪಾದಕರಿಗೆ ಹಾಕಿ ಮಾಡಿ ಅಂತ ಇದ್ ಮಾಡ್ಬೇಕು.
ಐದು ಆರು ಬತ್ತಿದಾಗ ಹೇಳ್ತಿರ್ಲಿಲ್ವಲ್ಲ?
ಏನ್ ಜಗಳ ಮಾಡೋದೇನು ಇವರು?
ಜಗಳ ಅಲ್ಲ, ನೀನ್ ಬೇಗ ಬಾ ಅನ್ನೋದೇ ತಪ್ಪೆ.
ಬೇಗ ಬಾ ಅಂದಲ್ಲ, ನಿಮ್ಗೆ ಹೇಳಿದ್ರೆ ಬೇರೆ ಡೈರಿಗೆ ಹೋಗು ಅಂತ ಅಧ್ಯಕ್ಷರು.
ಗಾಡಿ ಬಂದಾಗ ಬಂದ್ಬಿಟ್ರೆ
ನಮ್ಗೆ ಅದರಿಂದ ಸರ್ ತುಂಬಾ ತೊಂದರೆ ಆಯ್ತದೆ.
ನೀನ್ ಎರಡು ಎಂಟು ಎರಡು ಒಂಬತ್ತು ಬಂದಿರ್ತದೆ, ಏನ್ ಮಾಡುವ?
ಮೊದಲೆಲ್ಲ ಸೆಕ್ರೆಟರಿ ಅವರು ನಾಗರಾಜ್ ನಮ್ಗೆ ತುಂಬಾ ತೊಂದರೆ ಕೊಟ್ಟಿದ್ದ. ಅವ್ರು ಹೆಂಗೋ ಹೋದ್ರು. ಈಗ ನಿಮ್ದೇ ಹಾಲಕ್ಕೂ ಅಂದ್ರೆ ಈ ಈ ಹುಡುಗಿ ಬಂತು, ನಮ್ಗೆ ತುಂಬಾ ತೊಂದರೆ ಕೊಡ್ತದೆ.
ಏನ್ ನೀನ್ ನೆಮ್ಮದಿ ಏನ್ ಕಳ್ಸೋದು ಏನಿಲ್ಲ. ಏನಿದ್ರು ಹೇಳು ಕರೆಕ್ಟ್. ನೆಮ್ಮದಿ ಗಿಮ್ದಿ ಅವೆಲ್ಲ ಏನ್ ಮಾತಾಡಬೇಡ. ನಿಮ್ಗೆ ಏನಾರ ತೊಂದರೆ ಮಾಡಾರಪ್ಪ ಸೆಕ್ರೆಟರಿ ಯಾರು?
ಮಾಡ್ತಾರೆ ನಮ್ಗೆ. ಒಬ್ರಿಗೆಲ್ಲ ಎಲ್ಲಾರ್ಗು ಎಂಟ ಸರ್, ಫೀಡ್ಸ್ ಒಂದು ಅಂತ ಇದ್ರೆ ಎರಡು ಅಂತ ಬರೀತಾರೆ. ಮಿನರಲ್ ಮಿಕ್ಸರ್ ಒಂದು ಅಂತ ಇದ್ರೆ ಎರಡು ಅಂತ ಬರೀತಾರೆ. ಅದು ಕೇಳಿದ್ರೆ ತಪ್ಪು.
ಇವಾಗ ಅವೆಲ್ಲ ಬರೆಯಕ್ ಆಗಲ್ಲ.
ಕೇಳಿ, ಇಲ್ಲೇ ಅವ್ನೆ. ಇಲ್ಲೇ ಅವ್ನೆ ಕೇಳಿ, ವಾದ ಆಯ್ತು.
ಹೇಳೋದ್ ಕೇಳಿ ಅವ್ರಿಗೆ, ಯಾಕಂದ್ರೆ ಐದು ರೂಪಾಯಿ ದುಡ್ಡು ಹಾಳಾಗೋಯ್ತದೆ.
ಅದಕ್ಕೆಲ್ಲ ಸರ್, ಅದೆಲ್ಲ ಫೀಡ್ಸ್
ಸಹಾಯ ಮಾಡಿರ್ಬೋದು. ಅದು ಬಿಟ್ರೆ ಆನ್ಲೈನ್ ಒತ್ತಡಿಗೆ ಅದು
ಮೇಲಧಿಕಾರಿಗಳಿಗೆ ಅರ್ಜಿ ಬರೀಬೇಕು ಅಂತ ಇದೆ.
ಗುಜರಾತ್ ತನಕ ಹೋಗುತ್ತೆ. ನಮ್ ಬೆಂಗಳೂರು ಡೈರಿಗೆ
ಬಾಯಿ ಹಿಡ್ದು ಕಮ್ಮಿ ಮಾಡ್ರಿ ಉಪ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನಮ್ ಬಾಯಿ ಹಿಡ್ದು ಕಮ್ಮಿ ಮಾಡ್ರಿ ಅಂತ ನಿಮ್ಗೆ ಹೇಳಿದ್ದೀನಿ.
ಇಲ್ಲ, ನೀವು ಅವ್ರು ಹೇಳ್ದಂಗ್ ಕೇಳಿದ್ರೆ ನಿಮ್ದು ಅವ್ದು ಹೊಂದಾಣಿಕೆ ಇದ್ರೆ ಇಲ್ಲಿ ಕೆಲಸ ಆಗೋದು.
ಏನಿಲ್ಲ, ಹಾಲ್ ಹಾಕ್ಬಿಡ್ತೀವಿ, ಮೆಟ್ಕೊ
ನೀವು ಹಾಲ್ ಹಾಕುವಾಗ ಬೇಗ ಬಾ ಅಂತ ತಾನೆ. ಐದ್ ನಿಮಿಷ ಇದ್ದೋಗ್ ಬಂದ್ರೆ ಏನ್ ಹಾಕ ಹಾಲ್ ಹಾಕೋದು?
ಬಂದಿರೋದು ಎರಡು ಸಾವಿರ.
ಲೋಕಾಯ್ತು.
ಬಂದಿರೋದು ಎರಡು ಸಾವಿರ, ಆ ಬಂದಿರೋದವ್ರು ನಾವು ಇಪ್ಪತ್ಮೂರು ಎರಡ್ ಸಾವಿರದ ಮೂರನೇ ಇಸ್ವಿಯಿಂದ ಹಾಲ್ ಹಾಕಿದ್ದೀವಿ.
ನೀನ್ ಐವತ್ತು ವರ್ಷದಿಂದ ಪಾಪ ಅವ್ರು ಹೀಗೆ ಬಂದಿರ್ಬೋದು. ಸೆಕ್ರೆಟರಿ ಹೋಗು, ನಾವು ವಿಲೇಜ್ಗಳು ಅಥವಾ ಮದ್ವೆ ಹೋದ್ರು ಬಿಡ್ತೀವಿ. ಎಲ್ಲ ಕೇಳಪ್ಪ, ಸೆಕ್ರೆಟರಿ ಬೇಡವೇನಪ್ಪ ಹಂಗಂದ್ರೆ? ನಿಮ್ಗೆ ಏನಾರ ತೊಂದರೆ ಮಾಡಪ್ಪ ಸೆಕ್ರೆಟರಿ?
ನಮಗೂ ತೊಂದ್ರೆ ಆಗಲ್ಲ.
ಐವತ್ ಜನ ಹಾಲ್ ಹಾಕೋಗಿಲ್ಲ, ನೀನ್ ಒಬ್ರಿಗೆ ತೊಂದರೆ ಅಂದ್ರೆ ಬರೋದು ಲೋಪೇಟು, ಮಾತಾಡ್ತಾ ಇರೋದು ಇಷ್ಟೊಂದು.
ನಾವ್ ಯಾವಾಗ ಲೋಪೇಟೆ ಬಿಡ್ರಿ ನಮ್ದು ಹಂಗಾರೆ.
ಹಾ, ಮತ್ತೆ ಇನ್ನೇನು ಇನ್ನೇನು ತೊಂದರೆ ಮಾಡ್ತಾವೆ ಹೇಳು.
ನಮ್ದು.
ಈ-
ಇಪ್ಪತ್ಮೂರನೇ ಇಸ್ವಿ, ಇಪ್ಪತ್ಮೂರನೇ ಇಸ್ವಿಯಿಂದ ಬರೀ ಲೋಪೇಟೆ.
ಅಲ್ಲ ಅಲ್ಲ, ಈಗ ನಿಮ್ಗೇನ್ ಅಡ್ವಾನ್ಸ್ ಕೊಡ್ತಾ ಇಲ್ವೋ, ಬೀಟ್ಸ್ ಕೊಡ್ತಾ ಇಲ್ವೋ, ಬಾಯಿ ಹೊಡಿದ್ ಯಾಕೆ ಹೇಳೋ? ನೀನ್ ಬೇಗ ಬರ್ಲಿ, ದೊಡ್ಡ ಇಪ್ಪತ್ತರಿಂದ ಇಪ್ಪತ್ತೈದು
ಮೊನ್ನೆ ಸರ್, ಹಂಗಲ್ಲ, ಮಿನರಲ್ ಸರ್ ಇದು ಪೌಡರ್ ಕೊಟ್ಟಿದ್ರು ಒಂದು ಅಂತ ಪೌಡರ್ ಒಂದ್ ಪ್ಯಾಕೆಟ್ ಕೊಟ್ಟಿದ್ರು, ಎರಡು ಅಂತ ವಾದ ಮಾಡ್ತಾರೆ. ಮಿನರಲ್ ಇದು ಫೀಡ್ಸ್ ಒಂದು ಒಂದು ಕೊಟ್ಟಿದ್ರು, ಎರಡು ಅಂತ ವಾದ ಮಾಡಿದ್ರು. ರೈತರಿಗೆಲ್ಲ ಯಾಕೆ ಹಂಗ್ ಸುಮ್ನೆ ಜಗಳ ಇದು ತೊಂದರೆ ಕೊಡೋದು?
ಸರ್, ಸೈನ್ ಹಾಕಿ
ಈಗ ನೀವು ಕೆಲಸ ಮಾಡಪ್ಪ ತಗತಿರಲ್ವಾ?
ಒನ್ ಪ್ಲಸ್ ಒನ್ ಅಂತ ಬರೀತಾರೆ, ಟೂ ಪ್ಲಸ್ ಟೂ ಅಂತ ಬರೀತಾರೆ. ಏನ್ ಮಾಡೋ ರೈತರು?
ಸೈನ್ ಮಾಡ.
ಮೇಡಮ್ರೆ.
ಬರೀರಿ. ಒಂದ್ ಮೂಟೆ ಅಂದ್ರೆ ಒಂದು ಮೂಟೆ.
ಹಾ, ಒನ್ ಪ್ಲಸ್ ಒನ್ ಅಂತ ಬರೀತಾರೆ. ಏನ್ ಮಾಡುವ ನಾವು ರೈತರು ಹೇಳ್ತಾರವಾ?
ಏನ್ ಮಾಡಿದೀವಿ ಅಂದ್ರೆ ಪ್ರತಿಯೊಬ್ಬ ರೈತರಿಗೂ ಸಾಲ ಸೌಲಭ್ಯ ಒದಗಿಸ್ಬೇಕು ಅಂತ ನಾವು ಬಿ ಡಿ ಸಿ ಸಿ ಬ್ಯಾಂಕಿನ ಮೂಲಕ ತೊಂಬತ್ತು ಸಾವಿರ ಏನು ನೀವು ಹಸು ಖರೀದಿ ಮಾಡ್ತೀರಿ, ಹಸು ಖರೀದಿಗೋಸ್ಕರ ನಿಮ್ಗೆ ಸಾಲ ಕೊಡೋದು ನಾವು. ನೀವು ಆಲ್ರೆಡಿ ನನ್ನ ಹತ್ರ ಹಸು ಇದೆ ಅದಕ್ಕೆ ಸಾಲ ಕೊಡಿ ಅಂದ್ರೆ ನಿಮ್ಗೆ ಸಾಲ ಕೊಡಿ ಬರಲ್ಲ. ಹೊಸದಾಗಿ ನೀವೇನು ಹಸು ಪರ್ಚೇಸ್ ಮಾಡ್ತೀರಿ ಅದಕ್ಕೆ ನಾವು ಸಾಲ ಕೊಡ್ತೀವಿ, ಸರಿನಾ? ಒಂದು ಹಸುಗೆ ತೊಂಬತ್ತು ಸಾವಿರ. ಈಗ ನಿಮ್ಗೆ ತೊಂಬತ್ತು ಸಾವಿರ ರಿಲೀಸ್ ಮಾಡಿದ್ರೆ ಇನ್ನು ಆರು ತಿಂಗಳು ಬಿಟ್ಕೊಂಡು ಇನ್ನೊಂದು ತೊಂಬತ್ತು ಸಾವಿರ ರಿಲೀಸ್ ಮಾಡ್ತೀವಿ. ಇದು ಯಾವ ತರ ಪ್ರೋಸೆಸ್ ಅಂದ್ರೆ, ನಿಮಗೆ ದಾಖಲಾತಿ ಏನೇ ತಗೋತೀವಿ ಅಂದ್ರೆ ನಿಮ್ಮ ಹತ್ರ ಪಾಣಿ ಇದ್ರೆ, ಇಲ್ಲ ನನ್ನ ಹತ್ರ ಪಾಣಿ ಇಲ್ಲ, ನಂದು ಯಾವ್ದೋ ಬೇರೆ ಸೈಟ್ ಪತ್ರನೋ ಇಲ್ಲ ಈ ಖಾತಾನೋ ಬೇರೆ ಯಾವ್ದೋ ದಾಖಲಾತಿ ಇದೆ ಅಂದ್ರೆ ನಿಮ್ಮ ಸೊಸೈಟಿ ಕಡೆಯಿಂದ ಯಾವುದೇ ರೀತಿ ದಾಖಲಾತಿ ನಾವು ತಗೊಳಲ್ಲ, ಡೈರೆಕ್ಟ್ ಆಗಿ ನಿಮ್ಗೆ ಸಾಲ ಕೊಡ್ತೀವಿ. ಅಂದ್ರೆ ನಿಮ್ ಪಾಣಿ ಕೊಟ್ಟಿದ್ರೆ ನಾವು ಮಾರ್ಟ್ಗೇಜ್ ಮಾಡ್ಕೋತೀವಿ, ಬ್ಯಾಂಕಿನ ಹೆಸರಿಗೆ ಮಾರ್ಟ್ಗೇಜ್ ಮಾಡ್ಕೊಂಡು ನಿಮ್ ಸಾಲ ಸೌಲಭ್ಯ ಏನ್ ಬೇಕೋ ನಾವು ಡೈರೆಕ್ಟ್ ಆಗಿ ಸಾಲ ಕೊಡ್ತೀವಿ.
ಏನು ಇಲ್ಲದೆ ಇದ್ರೆ ಕೊಡೋಂಗಿಲ್ಲ.
ಹೇಳ್ತೀನಿ ಒಂದ್ ಎರಡು ಹೇಳ್ತೀನಿ ಹೇಳ್ತೀನಿ ಒಂದ್ ಎರಡು ನಿಮಿಷ.
ಏನು ಇಲ್ಲದೆ ಇದ್ರೆ ಪಾಣಿ ಗಿಡಿ
ಕೇಳಿ ಲಾಸ್ಟ್ ಅಲ್ಲಿ.
ನಿಮ್ಗೆ ಲಾಸ್ಟ್ ನಿಮ್ಗೆ ಏನಾರ ಡೌಟ್ ಇದ್ರೆ ಕೇಳಿ, ನಾನು ಹೇಳ್ತೀನಿ, ಸರಿನಾ? ನಿಮ್ಗೆ ನಿಮ್ಮ ಹತ್ರ ಏನಾರ ದಾಖಲಾತಿ, ಈಗ ನಮ್ಮ ಹತ್ರ ದಾಖಲಾತಿ ಐತೆ ಅಂದ್ರೆ ನೀವು ನಾವೇ ನೇರವಾಗಿ ಸಾಲ ಕೊಡ್ತೀವಿ ನಿಮ್ಗೆ. ನಿಮ್ಮ ಎಂ ಪಿ ಸಿ ಎಸ್ಗೂ ನಮಗೂ ಯಾವುದೇ ರೀತಿ ಸಂಬಂಧ ಇರಲ್ಲ. ನಿಮ್ ಎಂ ಪಿ ಸಿ ಎಸ್ ಇಂದ ಏನ್ ಮಾಡ್ತಾರೆ ಅಂದ್ರೆ ಹಾಲ ನಿಮ್ಮ ಹಾಲಿನ ದುಡ್ಡು ಏನೈತೆ ನಮ್ಮ ಬ್ಯಾಂಕ್ ಹಾಕ್ತಾರೆ, ಡಿಡಕ್ಷನ್ ಮಾಡ್ಕೊಡ್ತಾರೆ. ಲೋನ್ ಏನೈತೆ ಲೋನ್ ಹಾಕೋಕೆ ನಾವು ಟ್ರಾನ್ಸ್ಫರ್ ಮಾಡ್ಕೋತೀವಿ. ಇನ್ ಕೇಸ್ ನಿಮ್ಮ ಹತ್ರ ನಮ್ಮ ದಾಖಲಾತಿ ಏನು ಇಲ್ಲ, ನನ್ನ ಹತ್ರ ರೈತನ ಹತ್ರ ನಾ ಈಗ ಹಾಲು ಹಾಕೊಂಡು ಹೋಗ್ತೀವಿ, ಹಸು ಪರ್ಚೇಸ್ ಮಾಡ್ತೀವಿ, ಅನ್ನೂರು ನಮ್ಮ ಹತ್ರ ದಾಖಲಾತಿ ಏನು ಇಲ್ಲ, ಬರೀ ಆಧಾರ್ ಕಾರ್ಡು ಪಾನ್ ಕಾರ್ಡ್ ಇಷ್ಟೇ ನನ್ನ ಹತ್ರ ದಾಖಲಾತಿ ಇರೋದು ಅಂದ್ರೆ ನಿಮ್ಮ ಎಂ ಪಿ ಸಿ ಎಸ್ ಏನೈತೆ, ನಿಮ್ಮ ಎಂ ಪಿ ಸಿ ಎಸ್ ಅವರು ಟ್ರೈ ಪಾರ್ಟಿ ಅಗ್ರಿಮೆಂಟ್ ಅಂತ ಬರುತ್ತೆ. ನಿಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಗಳೆಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿ ಹಿಂಗೆ B D C C bank ಇಷ್ಟು ಜನ ರೈತರಿಗೆ ಇಷ್ಟು ಸಾಲಕ್ಕೆ ನಾವು ಪ್ರಪೋಸಲ್ ಕಳಿಸ್ತಾ ಇದೀವಿ, ಇಷ್ಟು ಸಾಲಕ್ಕೆ ನಾವು ಏನ್ ಆಡಳಿತ ಮಂಡಳಿ ಐತೋ ಆಡಳಿತ ಮಂಡಳಿನೇ ನೇರ ಜವಾಬ್ದಾರಿಯಾಗಿರ್ತೀವಿ. ಇನ್ ಕೇಸ್ ಯಾವುದೇ ಒಬ್ಬ ರೈತ ಸಾಲ ಕಟ್ಟದೆ ಸುಸ್ತಿಯಾದ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಪ್ಲಸ್ ಏನು ನಿಮ್ಮ ಎಂ ಪಿ ಸಿ ಎಸ್ ಇರ್ತದೆ, ಎಂ ಪಿ ಸಿ ಎಸ್ ಜವಾಬ್ದಾರಿ ತಗೊಳ್ಳೋ ತರ ಟ್ರೈ ಪಾರ್ಟಿ ಅಗ್ರಿಮೆಂಟ್ ಮಾಡ್ಕೊಡ್ಬೇಕು. ಆ ತರ ಇದ್ರೆ ನೀವೇನಿ ನೀವು ಯಾವುದೇ ದಾಖಲಾತಿ ಕೊಟ್ಟಿಲ್ಲ ಅಂದ್ರೆ ನಾವು ಸಾಲ ಕೊಡ್ತೀವಿ. ಬರೀ ನಿಮ್ದು Aadhaar card, PAN card, photo plus ಒಬ್ಬ ಶ್ಯೂರಿಟಿ. ಈ ತರ ನಿಮ್ಗೆ ದಾಖಲಾತಿ ಇರೋರ್ಗೂ ಸಾಲ ಕೊಡ್ತೀವಿ, ದಾಖಲಾತಿ ಇಲ್ದೇ ಇರೋರ್ಗೂ ಸಾಲ ಕೊಡ್ತೀವಿ. ದಾಖಲಾತಿ ಇಲ್ದೇ ಇರೋರ್ಗೆ ಏನ್ ಕಂಡೀಷನ್ ಅಂದ್ರೆ ನಿಮ್ಮ M P C S board of director ಅಧ್ಯಕ್ಷರು ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಟ್ರೈ ಪಾರ್ಟಿ ಅಗ್ರಿಮೆಂಟ್ ಮಾಡ್ಕೊಡ್ಬೇಕು. ಈಗ ನಮ್ಮ ಹತ್ರ ದಾಖಲಾತಿ ಇದೆ ಅನ್ನೋರ್ಗೆ ನಿಮ್ಗೆ ಆಲ್ರೆಡಿ ನಮ್ಗೇನು ಈಗ ಆರ್ ಎಸ್ ಎಸ್ ಎಲ್ ಇಲ್ಲ, ಈಗ ಬರ್ನಳ್ಳಿ ಸೊಸೈಟಿ ಏನ್ ನಮ್ಮ ಲಿಮಿಟ್ ಬರ್ತದೆ, ಬರ್ನಳ್ಳಿ ಸೊಸೈಟಿ ಮೂಲಕ ನಿಮ್ಗೆ ಸಾಲ ಸೌಲಭ್ಯ ಒದಗಿಸ್ತೀವಿ. ಫಸ್ಟ್ನೇ ಕಂತಲ್ಲಿ ನಿಮ್ಗೆ ಒಂದು ಹಸುಗೆ ತೊಂಬತ್ತು ಸಾವಿರ ರಿಲೀಸ್ ಆಗುತ್ತೆ. ಒಂದು ಹಸು ಖರೀದಿಗೆ ತೊಂಬತ್ತು ಸಾವಿರ. ನಿಮ್ಗೆ ಬಡ್ಡಿ ಬಂದು ವಾರ್ಷಿಕ three percent, per annum three percent, ನಿಮ್ಗೆ ಇಪ್ಪತ್ತೈದು ಪೈಸೆ ಬೀಳುತ್ತೆ ಬಡ್ಡಿ. ನಿಮ್ಗೆ ಯಾವುದೇ ನ್ಯಾಷನಲ್ ರಿಸರ್ವ್ ಬ್ಯಾಂಕ್ ಆಗಲಿ ಯಾವುದೇ ಬ್ಯಾಂಕ್ ಆಗಲಿ ನಿಮ್ಗೆ ತ್ರೀ ಪರ್ಸೆಂಟ್ಗೆ ಯಾರೂ ಸಾಲ ಕೊಡಲ್ಲ. ನಮ್ಮ B D C C bank ಮುಖೇನ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವೇನ್ ಮಾಡ್ತಾ ಇದೀವಿ, ನಮ್ಮ ಆಡಳಿತ ಮಂಡಳಿ ಏನ್ ಮಾಡೋರೆ, ನಿಮ್ಗೆ ಇಪ್ಪತ್ತೈದು ಪೈಸಾ ಬಡ್ಡಿಗೆ ನಾವು ಸಾಲ ಸೌಲಭ್ಯನ ಒದಗಿಸ್ತಾ ಇದೀವಿ. ನಿಮ್ಗೆ ತ್ರೀ ಪರ್ಸೆಂಟ್ ಬಡ್ಡಿ, ಈ ತ್ರೀ ಪರ್ಸೆಂಟ್ ಬಡ್ಡಿಗೆ ನೀವೇನೈತೆ ಮಂತ್ಲಿ ಮಂತ್ಲಿ ನಾಲ್ಕೂವರೆ ಸಾವಿರ ಕಟ್ಟಬೇಕು. ಅಂದ್ರೆ ತೊಂಬತ್ತು ಸಾವಿರ ಏನ್ ಸಾಲ ಕಷ್ಟ ತಗೊಂಡಿದ್ದೀರಾ ಫಸ್ಟ್ನೇ ಕಂತು, ಫಸ್ಟ್ನೇ ಹಸು ಖರೀದಿಗೆ ಏನ್ ಸಾಲ ತಗೊಂಡಿರ್ತೀರಾ ಆ ಇ ಎಂ I ಏನಾಗುತ್ತೆ ತಿಂಗಳ ತಿಂಗಳ ಕಟ್ಬೇಕು ನೀವು. ನಾಲ್ಕು ಸಾವಿರದ ಐನೂರು ರೂಪಾಯಿ ಬೀಳುತ್ತೆ. ಬಡ್ಡಿ ಬಂದು ತ್ರೀ ಪರ್ಸೆಂಟ್, ಇಪ್ಪತ್ತೈದು ಪೈಸಾ ಬಡ್ಡಿ.
ಆ ಇದಲ್ದೇನೆ ನೀವು ಆರು ತಿಂಗಳು ಆಯ್ತು, ನಾವು ಇನ್ನೊಂದು ಹಸು ಬೇಕು ನಮ್ಗೆ, ಇನ್ನೊಂದು ಹಸು ಪರ್ಚೇಸ್ ಮಾಡ್ತೀವಿ ಅಂದ್ರೆ ಅವಾಗ ತೊಂಬತ್ತು ಸಾವಿರ ರಿಲೀಸ್ ಮಾಡ್ತೀವಿ. ಯಾಕೆಂದ್ರೆ ಎರಡು ಕಂತುನು ನಿಮ್ಗೆ ಒಂದೇ ಸರಿ ರಿಲೀಸ್ ಮಾಡಲ್ಲ. ಯಾಕೆ ಒಂದೇ ಸರಿ ರಿಲೀಸ್ ಮಾಡಲ್ಲ ಅಂದ್ರೆ, ಈಗ ಒಂದು ಹಸುಗೆ ಸಾಲ ರಿಲೀಸ್ ಮಾಡಿರ್ತೀವಿ, ನೀವು ಏನ್ ಹಾಲು ಹಾಕೊಂಡು ಅದನ್ನ ಬ್ಯಾಂಕಿಗೆ ಏನೈತೆ bank E M I cut ಕಟ್ತಾ ಇರ್ತೀರಾ. ಇನ್ ಕೇಸ್ ಇನ್ ಆರು ತಿಂಗಳು ಆದ್ಮೇಲೆ ಹಸು ಏನ್ ಬ- ಕರಾವು ಸ್ಟಾಪ್ ಆದಾಗ ನಿಮ್ಗೆ ಈಗ ರೀ ಬ್ಯಾಂಕಿನ ಸಾಲ ತಗೊಂಡಿರ್ತೀರಾ, ರೀಪೇಮೆಂಟ್ ಕಟ್ಟಿಕ್ ಆಗಲ್ಲ. ಆ ತರ ನೀವೇನ್ ಸಮಸ್ಯೆಗೆ ಒಳಗಾಗಬಾರ್ದು ಅನ್ನೋ ಉದ್ದೇಶದಿಂದ ಏನ್ ಮಾಡ್ತೀವಿ, ಆರು ತಿಂಗಳು ಆದ್ಮೇಲೆ ಇನ್ನೊಂದು ಹಸು ರಿಲೀಸ್ ಮಾಡ್ತೀವಿ. ಟೋಟಲ್ ಒಂದ್ ಲಕ್ಷದ ಎಂಬತ್ತು ಸಾವಿರ ನಿಮ್ಗೆ ಸಾಲ ಸೌಲಭ್ಯ ಎರಡು ಹಸುಗೆ. ಇದಕ್ಕೆ ಏನು ಅಂದ್ರೆ ತೊಂಬತ್ತು ಸಾವಿರಕ್ಕೆ ನಾವು ಶೇರ್ ಅಮೌಂಟ್ ಡಿಡಕ್ಷನ್ ಮಾಡ್ತೀವಿ. ನಿಮ್ಗೆ ತೊಂಬತ್ತು ಸಾವಿರಕ್ಕೆ ಟೆನ್ ಪರ್ಸೆಂಟ್ ಅಂದ್ರೆ ಒಂಬತ್ತು ಸಾವಿರ ಶೇರ್ ಅಮೌಂಟ್ ಕಟ್ಟಾಗುತ್ತೆ. ಫಸ್ಟ್ನೇ ಹಸುಗೆ ರಿಲೀಸ್ ಆದಾಗ ಒಂಬತ್ತು ಸಾವಿರ ಶೇರ್ ಅಮೌಂಟ್ ಕಟ್ಟಾಗುತ್ತೆ. ನೇರವಾಗಿ ನಿಮ್ಮ ಅಕೌಂಟ್ ಸಾಲ ಬರಲ್ಲ. ನೀವು ಯಾರ ಕಡೆಯಿಂದ ನಾನು ಹಸು ಪರ್ಚೇಸ್ ಮಾಡಿದ್ದೀನಿ, ಇಂಥವ್ರಿಂದ ನಾನು ಹಸು ಪರ್ಚೇಸ್ ಮಾಡಿದ್ದೀನಿ, ಅವ್ರ ದಾಖಲಾತಿ ಅವ್ರದ್ದು ಅಕೌಂಟ್ ಡೀಟೇಲ್ಸ್ ಕೊಟ್ರೆ ಅವ್ರ ಅಕೌಂಟ್ಗೆ ನಾವು ಟ್ರಾನ್ಸ್ಫರ್ ಮಾಡ್ತೀವಿ. ಸರಿನಾ?
ಹಂಗಾಗಲ್ಲ ಸರ್, ನೇರವಾಗಿ.
ಅಧ್ಯಕ್ಷರಾದ ನಾಗರಾಜ್ರವರೇ ಮತ್ತು ಆನಂದ್ರವರೇ, ಪ್ರಕಾಶ್ ಅವರೇ, ಫರ್ಹಾನ್ ಅವರೇ ಮತ್ತು ಎಲ್ಲ ಹಾಲು ಉತ್ಪಾದಕರೇ, ಏನು ಅಂತ ಅಂದ್ರೆ ಇವಾಗ ಎಂ ಪಿ ಅವರು ಎಂ ಪಿ ಅವರಲ್ಲಿ ನಮ್ಮ ಬೆಂಗಳೂರು ಡೈರಿ ಅಧ್ಯಕ್ಷರಾದ್ಮೇಲೆ ಬಹಳಷ್ಟು ಬದಲಾವಣೆ ಆಗಿದೆ. ನಾವು ಇವಾಗ ಮೊನ್ ಮೊನ್ನೆ ತನಕ ನಾಲ್ಕು ಫ್ಯಾಟ್ ಇದ್ದಿದ್ದು ಇವತ್ತು ನಾಲ್ಕು ಮೂರು ಫ್ಯಾಟ್ ಫ್ಯಾಟ್ ಆಗಿದೆ. ಒಂದು ಫ್ಯಾಟ್ ಏನಾದ್ರು ಜಾಸ್ತಿ ಆಯಿತು ಅಂದರೆ ನಮ್ಮ ಡೈರಿಗೆ ಕಮ್ಮಿ ಅಂದರೂ ಕೋಟಿಗಟ್ಟಲೆ ಲಾಭ ಆಗುತ್ತೆ. ಫ್ಯಾಟ್ ಯಾಕೆ ಬೇಕು ಅಂತ ಅಂದರೆ ಫ್ಯಾಟಿಂದ ಫ್ಯಾಟ್ ಜಾಸ್ತಿ ಆದಾಗೇನೆ ನಮಗೆ ಲಾಭ ಬರೋದು. ನೀವು ಫ್ಯಾಟ್ ಏನಾದ್ರು ಕೊಡಲಿಲ್ಲ ಅಂತ ಅಂದರೆ ನಿಮಗೆ ಏನು ರೇಟು ಇವಾಗ ನೋಡಿ, ಈ ತಿಂಗಳಲ್ಲಿ ನಾವು ಆ್ಯಕ್ಚುಲಿ ಹಾಲು ಜಾಸ್ತಿ ಇದೆ, ನಾವು ಎರಡು ರೂಪಾಯಿ ಕಮ್ಮಿ ಮಾಡಬೇಕಾಯ್ತು. ಲಾಸ್ ಆದರೂ ಪರವಾಗಿಲ್ಲ. ನೀವು ಜಿ ಬಿ ಎಮ್ಗೆ ಅಧ್ಯಕ್ಷರು ಬಂದಿದ್ರು, ಅಧ್ಯಕ್ಷರಿಗೆ ಗೊತ್ತಾಯಿತು ನಾಲ್ಕು ಮೂರು ಇವತ್ತು ನಮ್ಮದು ಫ್ಯಾಟ್ ಇರೋದ್ರಿಂದ ನಾವು ಎರಡು ರೂಪಾಯಿನ ಕಮ್ಮಿ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಫೀಡ್ಸ್ ರೇಟ್ನ ಐನೂರು ರೂಪಾಯಿ ಜಾಸ್ತಿ ಮಾಡಿದರು. ಅಂದರೆ ಒಂದು ಮೂಟೆಗೆ ಇಪ್ಪತ್ತೈದು ರೂಪಾಯಿ ಕೆ ಎಮ್ ಎಫ್ ಅವ್ರು ಜಾಸ್ತಿ ಮಾಡಿದರು. K M F M D ಅವರು ಜಾಸ್ತಿ ಮಾಡಿದ್ದೀನಿ ಅಂತ ನಮ್ಮ ಅಧ್ಯಕ್ಷ ನಮ್ಮ ಡೈರೆಕ್ಟರ್ಗಳು ಅಲ್ಲಿ ನಮ್ಮ ಆಫೀಸರ್ ಅಧ್ಯಕ್ಷರಿಗೆ ಹೇಳಿದ ತಕ್ಷಣ ಕೆ ಎಮ್ ಎಫ್ ಎಮ್ ಡಿನ ಕರ್ಸ್ಕೊಂಡ್ರು. ಅದೇ ನಾನಿದ್ದು ನಾನೇ ಅಧ್ಯಕ್ಷ ಆಗಿ ನಾನು ಕೆ ಎಮ್ ಎಫ್ ಹತ್ರ ಹೋಗಿ ನಿಂತ್ಕೊಂಡು ಮಾತಾಡಿದ್ರು ಆಗ್ತಿರಲ್ಲ. K M F M D ಬಂದು ಒಂದು ಗಂಟೆ ಕಾಯ್ಕೊಂಡಿದ್ದ, ಇವ್ರು ಮಾತಾಡೋ ತನಕ ಕೇಳ್ಕೊಂಡಿದ್ದು, ನೀನು ಹೆಂಗಯ್ಯ ಮಾಡಿದೆ, ಎಲ್ಲ ಬೋರ್ಡಲ್ಲಿ ತೀರ್ಮಾನ ತಗೊಂಡಿದ್ದೀರಾ ಅಂತ ಅವ್ರಿಗೆ ಬೈದು, ಅಲ್ಲೂ ಬೋರ್ಡ್ ಇಲ್ಲ, ಬೋರ್ಡ್ ಇಲ್ಲದೆ ಇರೋದ್ರಿಂದ ನೀನು ಬೋರ್ಡ್ ಬಂದಮೇಲೆ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲ ಸರ್ ಲಾಸ್ ಆಗ್ತಾ ಇದೆ ಪ್ರತಿ ತಿಂಗಳು ಐವತ್ತರವತ್ತು ಕೋಟಿ ಅಂದರು. ಅಯ್ಯೋ, ಅದಕ್ಕೇನು ಮಾಡಿದ್ದಾರೆ ಇವಾಗ ಇದರಿಂದ ಅಮೂಲಿಂದ ಒಂದು ಐದು ಲೋಡು ಫೀಡ್ಸ್ ತರಿಸಿದ್ದಾರೆ ಸಾವಿರದ ನೂರು ರೂಪಾಯಿ ಹಂಗೆ. ಅದನ್ನೆಲ್ಲ ರೈತರಿಗೆ ಹಂಚಿದ್ದಾರೆ. ಕೆಲವು ರೈತರಿಗೆ ತಾಲೂಕಲ್ಲಿ ಚನ್ನಪಟ್ಟಣ ಹಿಂಗೆ ಮೇನ್ ಮೇನ್ ರೈತರಿರೋ ಕಡೆ ಹಂಚಿದ್ದಾರೆ. ಅದರ ಕ್ವಾಲಿಟಿ ನೋಡಿಕೊಂಡು ಸಾವಿರದ ನೂರು ರೂಪಾಯಿ ಹಂಗೆ ಏನಾದರೂ ಫೀಡ್ ಅವರೇ ಕೊಡ್ತೀನಿ ಅಂತ ಅಂದರೆ ಅಲ್ಲಿಂದಾನೇ ತಂದು ಕೊಡ್ತೀನಿ ನಾನು ರೈತರಿಗೆ, ನಿಮ್ಮ ಕೆ ಎಮ್ ಎಫ್ ಫೀಡ್ನ ಬಿಟ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಹೊಸದಾಗಿ ಏನಾದರೂ ಇದೇ ಥರ ಆಯಿತು ಅಂದರೆ ನಮ್ಮದೇ ಆದಂಥ ಬೆಂಗಳೂರು ಡೈರಿದೇ ಒಂದು ಫೀಡ್ ಫ್ಯಾಕ್ಟ್ರಿ ಮಾಡ್ಕೊಳ್ಳೋಣ. ನಮ್ಮ ರೈತರು ಯಾರು ಗಲಾಟೆ ಮಾಡಲ್ಲ, ಫೀಡ್ಸು ಕ್ವಾಲಿಟಿ ಇಲ್ಲ ಇನ್ನೊಂದಿಲ್ಲ ಅನ್ನೋದು ದೊಡ್ಡ ತಲೆನೋವಾಗಿದೆ. ಒಂದು ಕಡೆಯಿಂದ ನಮಗೆ ಸುಮಾರು ಕಡೆಯಿಂದ ಫೀಡ್ಸ್ ಬರುತ್ತೆ. ಕೆ ಎಮ್ ಎಫ್ ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿಂದ ನಾವು ಹೋಗಿ ಎತ್ಕೊಬರ್ಬೇಕು. ಅಲ್ಲಿಂದ ಇಲ್ಲಿಗೆ ತಂದು ನಿಮ್ಮ ಮನೆ ನಿಮ್ಮ ಸೊಸೈಟಿಗೆ ಹಾಕ್ಬೇಕು ಅಂದರೆ ಹತ್ತು ಕೋಟಿ ರೂಪಾಯಿ ಬರೀ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಬೆಂಗಳೂರು ಡೈರಿಗೆ ಆಗುತ್ತೆ. ಅದು ಒಂದು ದೊಡ್ಡ ತಲೆನೋವು. ಈ ರೀತಿ ಹೊಸ ಹೊಸ ಬದಲಾವಣೆಗಳು ಮಾಡಿದ್ದಾರೆ. ಇವಾಗ ಈ ನೆನ್ನೆ ಹೇಳ್ತಾ ಇದ್ರು, ಇವಾಗ ಕರೆಂಟ್ ಒಂದಕ್ಕೇನೆ ಪ್ರತಿ ತಿಂಗಳು ಹತ್ತು ಕೋಟಿ ಕಟ್ಟಬೇಕು. ಅದಕ್ಕೋಸ್ಕರ ಇವಾಗ ನಾವೇ ಸೋಲಾರ್ ಮಾಡ್ಕೊಳ್ಳೋಣ ಅಂತ ಅಂದ್ವಿ. ಕೆ ಎಮ್ ಎಫ್ ಅವರು ಐದು ಲಕ್ಷ ರೂಪಾಯಿ ರೇಟಲ್ಲಿ ಸೋಲಾರ್ ಕರೆಂಟ್ನೇ ಕೊಡ್ತಾ ಇದ್ದಾರೆ. ಬಟ್ ಅದು ನಾವು ನಾವೇ ಮಾಡಿಕೊಂಡ್ರೆ ಒಂದು ಮೂರು ವರ್ಷದಲ್ಲಿ ಫ್ರೀ ಆಗುತ್ತೆ. ಇನ್ನು ಮುಂದೆ ಸೋಲಾರ್ ಕರೆಂಟ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಕನಕಪುರದಲ್ಲಿ ಮೆಗಾ ಡೈರಿನಲ್ಲಿ ಐಸ್ ಕ್ರೀಮ್ ಪ್ಲ್ಯಾಂಟ್ ಒಂದು ಮಾಡಬೇಕು, ಅದಕ್ಕೊಂದು ನೂರು ನೂರೈವತ್ತು ಕೋಟಿ ಖರ್ಚಾಗುತ್ತೆ. ಅದ್ರ ಜೊತೆಗೆ ಒಂದು ಪನ್ನೀರ್ ಫ್ಯಾಕ್ಟ್ರಿ ಒಂದು ಪನ್ನೀರ್ ಮಾಡ್ತಾ ಇದ್ದೀವಿ. ಬಟ್ ಪನ್ನೀರೆಲ್ಲ ಭಾಳ ಕಮ್ಮಿ, ಒಂದು ದಿನ ಮೂರು ಟನ್ ಎರಡು ಟನ್ ಖರ್ಚಾಗುತ್ತೆ. ಅದೆಲ್ಲ ಕೈನಲ್ಲಿ ಮುಟ್ಟಿ ಮಾಡಬೇಕಾಯ್ತು. ಇವಾಗ ಆಟೋಮಿಷನ್ ಒಂದು ಪನ್ನೀರ್ ಫ್ಯಾಕ್ಟ್ರಿ ಮಾಡಬೇಕು ಅಂತ ಅದಕ್ಕೊಂದು ಹೊರಟಿದ್ದಾರೆ. ಈ ಥರ ಅನೇಕ ಬದಲಾವಣೆಗಳು ತರ್ತಾ ಇದ್ದಾರೆ. ಏನಂದರೆ ಅವ್ರು ಏನಾರು ಮಾಡಿ ನಮ್ಮ ರೈತರಿಗೆ ಒಂದು ಎರಡು ರೂಪಾಯಿ ಒಂದು ಸದ್ಯದಲ್ಲೇ ಎರಡು ರೂಪಾಯಿ ಜಾಸ್ತಿ ಮಾಡಬೇಕು ಅನ್ನೋದು ಅವ್ರ ಆಸೆ. ದುಡ್ಡನ್ನ ಕಮ್ಮಿ ಅಂತೂ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡು ನಮ್ಮ ಬೆಂಗಳೂರು ಡೈರಿಗೆ ಬಂದು ಬೆಂಗಳೂರು ಡೈರಿನಲ್ಲಿ ನಮ್ಮ ಅಧಿಕಾರಿಗಳು ಏನು ಅನ್ಕೊಂಡಿದ್ರು, ಎಂ ಪಿ ಅವ್ರು ಬಂದಾರೆ ಬಿಡಿ ಯಾವತ್ತೋ ಒಂದಿನ ಬರ್ತಾರೆ ಅನ್ಕೊಂಡಿದ್ರು. ಅಲ್ಲಿ ಹಂಗೆ ಆಗ್ತಾ ಇಲ್ಲ. ಬೆಳಗ್ಗೆ ಹತ್ತು ಬೆಳಗ್ಗೆ ಹತ್ತು ಗಂಟೆಗೆ ಬಂದರು ರಾತ್ರಿ ಹತ್ತು ಗಂಟೆ ತನಕ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡಿ ಎಲ್ಲರಿಗೂ ಒಂದು ಬಿಸಿ ಮುಟ್ಸಿರೋದ್ರಿಂದ ನಾಲ್ಕು ಇದ್ದಿದ್ದು ಫ್ಯಾಟ್ ಇವತ್ತು ನಾಲ್ಕು ಮೂರು ಬಂದಿದೆ. ಫ್ಯಾಟ್ ಜಾಸ್ತಿ ಆಯಿತು ಅಂದರೆ ನಿಮಗೆಲ್ಲ ಅನುಕೂಲ ಆಗುತ್ತೆ. ಏನೇನು ಅನುಕೂಲಗಳು ನಿಮಗೆ ಬೇಕು, ನೀವೇನೇನು ಹೇಳಿದ್ದೀರಾ, ಇಲ್ಲಿಂದ ಬೆಂಗಳೂರು ಒಕ್ಕೂಟದಿಂದ ನಿಮಗೆ ಮಿಲ್ಕಿಂಗ್ ಮಿಷಿನ್ಗೆ ಟೆಂಡರ್ ಆಗಿದೆ. ಮ್ಯಾ ಇವಾಗ ನಮಗೆ ಕೊಟ್ಟಿಗೆ ಒಳಗೆ ಕೊಟ್ಟೋಕ್ಕೆ ಐವತ್ತು ಸಾವಿರ ಇಟ್ಟಿದ್ವಿ, ಅದನ್ನು ಕ್ಯಾನ್ಸಲ್ ಮಾಡಿ ಎಲ್ಲರಿಗೂ ಒಂದು ಸಂಘಕ್ಕೆ ಮೂರು ಮೂರು ಮ್ಯಾಟ್, ಅಂದರೆ ಒಬ್ಬೊಬ್ಬನು ಮೂರು ಮ್ಯಾಟು. ಇವಾಗ ನಿಮ್ಮ ಸಂಘಕ್ಕೆ ನೂರೈವತ್ತರಿಂದ ಇನ್ನೂರು ಮ್ಯಾಟ್ ಬರುತ್ತೆ. ಅರವತ್ತು ಜನ ಇದ್ದರೆ ನೂರ ಎಂಬತ್ತು ಮ್ಯಾಟ್ ಬರುತ್ತೆ. ನೀವು ನೂರ ಎಂಬತ್ತು ಮ್ಯಾಟ್ನ ಬೇಕಾದ್ರೆ ಒಬ್ಬರು ಹತ್ತು ಹಸು ಇಟ್ಕೊಂಡ್ರು ಹತ್ತು ಇಟ್ಕೊಂಡು ಇಟ್ಕೋಬೋದು. ಕಮ್ಮಿ ಬೇಡ ಅನ್ನೋರು ಇದು ಮಾಡ್ಬೋದು. ಅದು ಐವತ್ತು ಪರ್ಸೆಂಟ್ ಸಬ್ಸಿಡಿ ದುಡ್ಡಲ್ಲಿ ಮಿಲ್ಕಿಂಗ್ ಮಿಷಿನ್ ಸಿಗುತ್ತೆ, ಚಾಪ್ ಕಟ್ರ್ ಸಿಗುತ್ತೆ, ಮ್ಯಾಟು ಸಿಗುತ್ತೆ, ಎಲ್ಲ ಐವತ್ತು ಪರ್ಸೆಂಟ್ ಇದರಲ್ಲಿ. ಈ ರೀತಿ ಅನೇಕ ಹೊಸ ಹೊಸದು ಏನಾದರೂ ನಿಮ್ಗಳಿಗೆ ಇಂಥದ್ದು ತಂದು ಕೊಟ್ಟರೆ ನಾವು ಡೈರಿ ನಡೆಸೋದಕ್ಕೆ ಅನುಕೂಲ ಅಂತ ಅನ್ನೋ ಮಾತನ್ನ ನೀವು ಹೇಳಿದ್ರೆ ನಾವು ಅದನ್ನ ಅವ್ರಿಗೆ ಹೇಳಿ ಈ ಥರದ ಅವಕಾಶ ಅವಶ್ಯಕತೆ ಇದೆ ಸರ್, ದಯವಿಟ್ಟು ಇದನ್ನು ಮಾಡಿಕೊಡಿ ಅಂತ ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ನಾನು ಕಳಿಸಿದ್ದಾರೆ. ನನ್ನ ಒಂದು ಮಾತಾಡೋ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲ ಒಂದು ಮಾತು.
ರೈತರುಗಳದ್ದು ಕಡಿಮೆ ಬರ್ತಾ ಇದೆ. ಗುಣಮಟ್ಟದ ಬಗ್ಗೆ ಕ್ಲೀನ್ ಆಗಿ ಹೇಳ್ತೀನಿ. ಅದನ್ನ ನೀವು ಎಲ್ಲರೂ ಬದಲಾವಣೆ ಮಾಡ್ಕೊ ಬಂದ್ರೆ ನಾಲ್ಕು ಮೂರು ನಾಲ್ಕು ನಾಲ್ಕು ಬರ್ತದೆ. ಯಾಕೆ ನಿಮ್ಮ ಸಂಘದಲ್ಲಿ ಮತ್ತೆ ನಮ್ದು ಮೇಗ್ಲಿ ಬೀದಿನಲ್ಲಿ ಒಂದೊಂದು ಟೈಮ್ ಫೇಲ್ ಆಗ್ತಾ ಇದೆ, ನಿಮ್ಗೆ ಗೊತ್ತಾ ಗೊತ್ತಾಯ್ತಲ್ಲ ಅಷ್ಟೇ ನಿಮಗೆ. ಯಾಕೆ ಹಾಲು ಮೂರು ಎಂಟು ಮೂರು ಒಂಬತ್ತು ಮೂರು ಏಳು ಬರ್ತದೆ ಕೆಲವು ಟೈಮ್. ನಾವೇ ಸ್ವಲ್ಪ ಏನು ಹೇಳಿ ಸಿ ಸಿಯಲ್ಲಿ ಬೇರೆ ಸಂಘದಲ್ಲಿ ಬರೋದನ್ನು ಸ್ವಲ್ಪ ಕಡಿಮೆ ಮಾಡಿ ನಿಮ್ಮ ಸಂಘಕ್ಕೆ ಕೊಡ್ತಾ ಇದ್ದೀನಿ. ಅದರಿಂದ ನೀವೇನು ಅಂದ್ರೆ ರಾಸುಗಳ ನಿರ್ವಹಣೆಯನ್ನ ಮಾಡ್ಕೊ ಬಂದಿದ್ದೇ ಆದ್ರೆ ಯಾವುದೇ ಹಸುಗಳು ಬರಲ್ಲ ಅಂತಲ್ಲ, ಎಲ್ಲ ಹಸುಗಳಲ್ಲೂ ಬಂದೇ ಬರ್ತದೆ. ಆ ಬರಬೇಕು ಅಂತಂದ್ರೆ ಏನು ಅಂತಂದ್ರೆ ಸ್ವಲ್ಪ ನೀವು ಕೊಡುವಂತ ತಿಂಡಿ ಇರ್ಬೋದು, ಹುಲ್ಲು ಇರ್ಬೋದು, ಅದನ್ನ ಕ್ರಮಬದ್ಧವಾಗಿ ಕೊಟ್ಕೊ ಬಂದ್ರೆ, ವೈಜ್ಞಾನಿಕವಾಗಿ ಕೊಟ್ಕೊ ಬಂದಿದ್ದೆ ಆದ್ರೆ ನನ್ನ ಪ್ರಕಾರ ನಾಲ್ಕು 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 ಐದು ನಿಮ್ಮ ಹಸುಗಳಲ್ಲೂ ಬರುತ್ತೆ. ಯಾಕೆಂದ್ರೆ ಇದು ಟೌನ್ ಲಿಮಿಟ್ ಆಗಿರೋದ್ರಿಂದ ನೀವೇನ್ ಮಾಡ್ತೀರಾ, ಕೆಲವರು ಹೋಟೆಲ್ ನೀರು ತಗೊಬಂದು ಕುಡಿಸ್ತೀರಾ, ನಿಜ ಅಲ್ವಾ? ಮೊಸರು ನೀರು ಮೊಸರು ನೀರು ಕುಡ್ಸೋದು, ಮತ್ತೆ ಚೆನ್ನಾಗಿ ತರಕಾರಿಗಳು ಅವು ಇವು ಏನಿರ್ತದ ತಗೊಬಂದು ಹಾಕ್ತೀರಾ. ತರಕಾರಿಗಳು ಹಾಕಿದ್ರೆ ಏನೂ ಆಗಲ್ಲ ಅದನ್ನು ತರಕಾರಿಗಳನ್ನ. ಯಾಕೆಂದ್ರೆ ಉಳ್ಳೀರು ಏನಾರ ಕುಡಿಸ್ತು ಅಂತಂದ್ರೆ ಹೋಟ್ಲಲ್ಲಿ ಏನು ಮೊಸರು ನೀರು ಏನು ಉಳ್ಕೊಂಡಿರುತ್ತೆ ಅದನ್ನ ನೀವು ತಂದು ಕೊಟ್ಟದ್ದೇ ಆದಾಗ ಏನಾಗುತ್ತೆ, ಹಸುಗಳಲ್ಲಿ ಗ್ಯಾಸ್ಟ್ರಿಕ್ ಅಸಿಡಿಟಿ ಆಗ್ತದೆ. ಅಸಿಡಿಟಿ ಆಯಿತು ಅಂತಂದ್ರೆ ಹೊಟ್ಟೆ ಉಬ್ಬರ ಬರ್ತವೆ ಕೆಲವು ಹಸುಗಳಿಗೆ, ಮತ್ತೆ ಕೆಲವು ಹಸುಗಳಲ್ಲಿ ಗುಣಮಟ್ಟ ಬರಲ್ಲ. ಅದು P H, rumen P H ಅಂತ ಇರ್ತದೆ, ಮಿನಿಮಮ್ ಐದು ಐದು ಇರಬೇಕು. ಅದ್ರ ಮೇಲ್ಗಡೆ ಪಿ ಎಚ್ ಆಯಿತು ಅಂತಂದ್ರೆ ಗ್ಯಾಸ್ಟ್ರಿಕ್ ಆದಂಗೆ ಆಗ್ತದೆ. ಈಗ ನಮ್ಮ ಹಸು ನಾವೇನಾದ್ರು ಮಸಾಲೆ ಸಾಂಬಾರಲ್ಲಿ ಊಟ ಜಾಸ್ತಿ ದಿನ ತಿಂತಾ ಇದ್ರೆ ನಾವು ಕೇಕ್ ಬರ್ತದೆ ನೋಡಿದ್ರಲ್ವಾ, ಗಂಟು ಉರಿ ಬರ್ತದೆ. ಹಾಗೆ ಹಸುಗಳಲ್ಲೂ ಗ್ಯಾಸ್ಟ್ರಿಕ್ ಆಗ್ತದೆ. ಆ ಗ್ಯಾಸ್ಟ್ರಿಕ್ ಆದಾಗ ಹಸುಗಳಲ್ಲಿ ಗುಣಮಟ್ಟ ಬರಲ್ಲ. ನಾವು ಹೇಳೋ ರೀತಿ ಆಹಾರಗಳು ಕೊಟ್ಟರು ಕೂಡ. ಅದರಿಂದ ನೀವು ಏನು ಅಂತಂದ್ರೆ ನಾನು ಏನು ಹೇಳ್ತೀನಿ ಅದನ್ನು ಬದಲಾವಣೆ ಮಾಡ್ಕೊತೀನಿ. ಈಗ ತಮಗೆಲ್ಲ ಗೊತ್ತಿದೆ, ಹಸುಗಳು ಅಂತಂದ್ರೆ ಒಂದು ಮೂರು ಪ್ರಾಣಿಗಳು, ಮತ್ತೆ ಜೊತೆಗೆ ಮೊಲ್ಕಾಕಂತ ಪ್ರಾಣಿಗಳು, ಮೊಲ್ಕಾಕಂತ ಪ್ರಾಣಿ. ಮತ್ತೆ ಹೊಟ್ಟೆನಲ್ಲಿ ಅದಕ್ಕೆ ಹಸುಗಳಿಗೆ ನಾಲ್ಕು ಭಾಗ ಇದೆ. ಹೊಟ್ಟೆ ಒಳಗಡೆ ನಾಲ್ಕು ಭಾಗ ಇದೆ. ನಮ್ಮ ಮನುಷ್ಯರಿಗಾದ್ರೆ ಒಂದೇ ಭಾಗ ಹೊಟ್ಟೆ ಇರ್ತದೆ. ಅವಕ್ಕೆ ನಾಲ್ಕು ಭಾಗ ಇರೋದ್ರಿಂದ ನಾವು ಕೊಡುವಂಥ ಆಹಾರನ ಗಟ್ಟಿ ಕೊಡಬೇಕು. ಗಟ್ಟಿಯಾಗಿ ಅಂತಂದ್ರೆ ನೀವು ಅಲ್ಲೇ ಮುದ್ದೆ ಥರ ಕಲಸಿ ಅಲ್ಲೇ ಕೊಡಬೇಕು. ಕೆಲವು ರೈತರುಗಳು ಏನು ಮಾಡ್ತೀರಾ, ಬೆಳಗ್ಗೆ ನೆನೆಸ್ಬಿಟ್ಟು ಸಂಜೆ ಕೊಡೋದು, ಮತ್ತೆ ಸಾಯಂಕಾಲ ಏನಾಗ್ತದೆ ನಾಳೆ ಬೆಳಗ್ಗೆ ಕೊಡ್ತೀರಾ. ಎಲ್ಲ ಚೆನ್ನಾಗಿ ಉನಿಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ನೀರು ಹಾಕಿರ್ತೀರ. ನೀವು ಉದಾಹರಣೆಗೆ ಒಂದ್ಸರಿ ಅಬ್ಸರ್ವ್ ಮಾಡಿ ನೋಡಿ, ಆ ಥರ ಕೊಡೋರು. ಈಗ ಬೆಳಗ್ಗೆ ನೆನೆ ಹಾಕು ಸಂಜೆ ಕೊಡುವಾಗ ನೀವು ಅದು ಸುತ್ತ ಸೈಡಲ್ಲಿ ಗುಳುಗುಳೆ ಥರ ಬಂದಿರುತ್ತೆ, ಅಬ್ಸರ್ವ್ ಮಾಡಿ. ಆ ಗುಳುಗುಳೆ ಥರ ಬಂದಿರುತ್ತೆ, ಅದು ಏನಾಗುತ್ತೆ, ಹುಳಿ ಬಂದಿರುತ್ತೆ. ನಾವು ಮಸಾಲೆ ಸಾಂಬಾರು ಮಾಡಿಬಿಟ್ಟು ಬೇಯಿಸ್ತೀನಿ ಹಂಗೆ ಇಟ್ಬಿಟ್ರೆ ಹುಳಿ ಬರಲ್ಲ. ಸಂಜೆ ಬೆಳಗ್ಗೆ ಮಾಡಿ ಸಂಜೆಗೆ ಹುಳಿ ಬಂದ್ಬಿಡ್ತದೆ, ಕ್ಲೀನಾಗಿ ಬೇಯಿಸ್ತೀನಿ. ಹಂಗೆ ಇದು ಕೂಡ ಸುತ್ತ ಗುಳುಗುಳೆ ಬಂದಾಗ ಹುಳಿ ಆಗಿರ್ತದೆ. ಯಾಕೆ ನಾವು ಮೂಕ್ ಪ್ರಾಣಿಗಳು, ಈಗ ನಮ್ಗೇನು ಹೇಳಲ್ಲ, ನಾವೇನು ಕೊಡ್ತೀವೋ ತಿಂತವೆ, ಅವು. ಹೊಟ್ಟೆ ಹಸುವಾಗಿರ್ತದೆ ತಿಂತವೆ. ನೀವು ಅಂಥ ಆಹಾರ ಕೊಟ್ಟಾಗ ಗ್ಯಾಸ್ಟ್ರಿಕ್ ಆಗ್ತದೆ, ಆಗಲೇ ಗುಣಮಟ್ಟ ಬರದೇ ಇರೋದು. ಅದನ್ನ ನೀವು ಬದಲಾವಣೆ ಮಾಡ್ಕೊಂಡು ಬೆಳಗ್ಗೆ ಸಂಜೆ ಎರಡು ಟೈಮ್ ತಿಂಡಿನ ಗಟ್ಟಿಯಾಗಿ ಮುದ್ದೆ ಥರ ಕಲಸಿ ಕೊಡಬೇಕು ಒಂದು. ಮತ್ತೆ ಅದು ಕೊಡೋ ಟೈಮ್ ಬೆಳಗ್ಗೆ ಸಂಜೆ ಎರಡು ಟೈಮು ನೀವು ಹಾಲು ಕರ್ದಾದ್ಮೇಲೆ ಕೊಡಿ. ಯಾಕೆಂದ್ರೆ ಹಾಲು ಕರ್ದಾದ್ಮೇಲೆ ನೀವು ಕೊಟ್ಟರೆ ಏನು ಅನುಕೂಲ ಆಗ್ತದೆ ಅಂದ್ರೆ, ಒಂದು ಕೆಚ್ಚು ಬಾವು ಆಗೋದು ಅವಾಯ್ಡ್ ಆಯ್ತದೆ.
ಮತ್ತೆ ಜೊತೆಗೆ ಏನಂದ್ರೆ ಕೆಲವು ಹಸುಗಳಲ್ಲಿ ಬೆಳಗ್ಗೆ ಡಿಗ್ರಿ ಫ್ಯಾಟ್ ಬರ್ತದೆ, ಸಂಜೆ ಬರಲ್ಲ. ಕೆಲವರು ಸಂಜೆ ಬಂದರೆ ಬೆಳಗ್ಗೆ ಬರಲ್ಲ. ಅದು ಏನು ಕಾರಣ ಅಂದರೆ ಕೆಲವು ಟೈಮ್ ಏನಾಗುತ್ತೆ, ನೀವು ಬೆಳಗ್ಗೆ ಟೈಮಲ್ಲಿ ಐದು ಗಂಟೆಗೆ ಹಾಲು ಕರಿಬೇಕು ಅಂದಾಗ ನೀವು ತಿಂಡಿನ ಆಮೇಲೆ ಕೊಡ್ತೀರ, ಅರ್ಥ ಆಯ್ತಾ? ಸಂಜೆನೂ ಐದು ಗಂಟೆಗೆ ಇರ್ತದೆ. ಆಗ ಏನಾಗುತ್ತೆ, ತಿಂಡಿಯನ್ನ ಫಸ್ಟೇ ಕೊಟ್ಬಿಡ್ತೀರ. ಅವಾಗ ಏನಾಗ್ತದೆ, ನಿಮ್ಗೆ ಸಂಜೆ ಬರ್ತದೆ ಮತ್ತೆ ಬೆಳಗ್ಗೆ ಬರಲ್ಲ. ಯಾಕೆಂದ್ರೆ ಎರಡು ಒಂದೇ ಟೈಮಲ್ಲಿ ಅದರಲ್ಲಿರುವಂಥ ಲವಣಾಂಶಗಳು ಹಾಲಿನಲ್ಲಿ ರಕ್ತ ಏನಿರ್ತದೆ, ರಕ್ತದಲ್ಲಿ ಕ್ಯಾಲ್ಸಿಯಂ ಅಂಶ ಇರ್ತದೆ, ಅದು ರಕ್ತ ಹಾಲಾಗಿ ಪರಿವರ್ತನೆ ಆಗಿ ಬರೋದ್ರಿಂದ ಅದು ಇರೋ ಅಂಶಗಳು ಒಂದೇ ಟೈಮಲ್ಲಿ ಬರ್ತದೆ, ಇನ್ನೊಂದು ಟೈಮ್ಗೆ ಕಡಿಮೆ ಆಗುತ್ತೆ ಫ್ಯಾಟು ಎಲ್ಲ ಗುಣಮಟ್ಟ. ಅದಕ್ಕೋಸ್ಕರವಾಗಿ ನೀವು ಬೆಳಗ್ಗೆ ಸಂಜೆ ಎರಡು ಟೈಮನ್ನು ಹಾಲು ಕರೆದ ಮೇಲೆ ತಿಂಡಿ ಕೊಡಬೇಕು. ನೀವು ತಿಂಡಿ ಕೊಡೋಕ್ಕೂ ಮುಂಚಿತವಾಗಿ, ಯಾಕೆಂದ್ರೆ ನಾನು ಮೊದಲೇ ಹೇಳಿದೆ, ನಾನು ಮಸಾಲೆ ತರೋದು ಗ್ಯಾಸ್ಟ್ರಿಕ್ ಆಗ್ತದೆ, ಮೊದಲು ಸ್ವಲ್ಪ ಹುಲ್ಲು ಹಾಕಿ ಹಸ್ಗಳಿಗೆ. ನೀವೇನು ಹಾಲು ಕರಿತೀರ, ಹಾಲು ಕರೋ ಟೈಮಲ್ಲಿ ಫಸ್ಟ್ ಹುಲ್ಲು ಹಾಕ್ಬೇಕು. ಹುಲ್ಲ ತಿಂತಾ ಇರಲಿ. ಹುಲ್ಲು ತಿಂದಾದ್ಮೇಲೆ ನೀವು ಹಾಲು ಕರೆದಾದ್ಮೇಲೆ ಆ ಹಸುಗಳಿಗೆ ತಿಂಡಿ ಕೊಡಿ, ಆಮೇಲೆ ತಿಂಡಿ ಕೊಡ್ಬೇಕು. ಕೆಲವರು ಒಂದು ಎರಡು ಕೆ ಜಿನ ಮೂರು ಕೆ ಜಿ ತಿಂಡಿ ಹಾಕ್ಬಿಟ್ಟು ಅದರೊಳಗೆ ಎರಡು ಬಿನ್ಗೆ ಮೂರು ಬಿನ್ಗೆ ನೀರು ಬಿಡ್ತೀರ ಅಲ್ವಾ? ಕೆಲವರು ಆ ರೀತಿ ಮಾಡೋರಿದ್ದೀರಾ. ಯಾಕೆಂದ್ರೆ ಅತಿ ಹಾಲು ಜಾಸ್ತಿ ಬರ್ತದೆ, ಅದು ಆ ಥರ ಮಾಡಿದ್ರೆ ಹೊಟ್ಟೆ ತುಂಬ ಕುಡಿತವೆ ಅಂತ ಇದು ಮಾಡ್ತೀರ. ನೀರು ಕುಡಿಯೋಲ್ಲ ಕೆಲವರು. ತಿಂಡಿ ಒಳಗೆ ಮಿಕ್ಸ್ ಮಾಡಿ ನೀರು ಕುಡಿತಾರೆ. ಕೆಲವರು.